ಹಾಯ್, ಎಲ್ರಿಗೂ ನಮಸ್ಕಾರ. Welcome to the show Maddy ಜೊತೆ ಮಾತುಕತೆ. ಇವತ್ತು ನಮ್ಮೊಂದಿಗಿದ್ದಾರೆ ಖ್ಯಾತ ನಿರ್ದೇಶಕರಾದ PRAKASH ರವರು. ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಿಮ್ದು ಫಸ್ಟ್ ಸೀರಿಯಲ್ ಡೈರೆಕ್ಷನ್ ಅಂದ್ರೆ PUTTAKKANA MAKKALU.
ಹೌದು, PUTTAKKANA MAKKALU ಫಸ್ಟ್ ಎಪಿಸೋಡ್.
ಸೊ ಆ ಪ್ರಾಜೆಕ್ಟ್ ಹೇಗೆ ಸ್ಟಾರ್ಟ್ ಆಯ್ತು ಸರ್?
ಗುಡ್ ಎಕ್ಸ್ಪೀರಿಯನ್ಸ್ ಅದು. ದೊಡ್ಡ ಆರ್ಟಿಸ್ಟು ನಿಮ್ಗೆ ಗೊತ್ತಿದ್ದಂಗೆ ಉಮಾಶ್ರಮ.
ಹ್ಮ್
ಸೊ ಅವ್ರನ್ನ ಹ್ಯಾಂಡಲ್ ಮಾಡಿ ಡೈರೆಕ್ಷನ್ ಮಾಡೋದು ಒಂಚೂರು ಬಿಗಿನಿಂಗ್ ಕಷ್ಟನೇ. ಯಾಕಂದ್ರೆ ಒಂದು ಗೂಡ್ಬೇಕಲ್ಲ, ನಮ್ಮ ಸ್ಟೈಲ್, ವರ್ಕಿಂಗ್ ಸ್ಟೈಲ್ ಆಗಲಿ ಅಥವಾ ಅವ್ರ ಆಕ್ಟಿಂಗ್ ಸ್ಟೈಲ್ ಆಗಲಿ. ಅವ್ರಂತೂ ಬಿಡಿ ನಿಸ್ಸಿಂಬ್ರ ಆಕ್ಟಿಂಗ್ ಮಾಡಕ್ಕೆ.
ಹ್ಮ್
ಸೊ ನಾವು ಅವ್ರ ಜೊತೆ ಒಂದಾಗಕ್ಕೆ ಸ್ವಲ್ಪ ಟೈಮ್ ಹಿಡಿತು. ಅದಾದ್ಮೇಲೆ ಸರಾಗವಾಗಿ ಎಲ್ಲ ಹೋಯ್ತು.
ಸೊ UMASHRI ಅವರಂತ ಲೆಜೆಂಡ್ ಜೊತೆ ನೀವು ಕೆಲಸ ಮಾಡ್ತೀರಾ. ಸೊ ಅವ್ರನ್ನ ನೀವು ಹೇಗೆ ಕನ್ವಿನ್ಸ್ ಮಾಡಿದ್ರಿ ಸರ್? ಏನಕ್ಕೆಂದ್ರೆ ಅವ್ರು ಬರೀ ಮೂವಿಗಳನ್ನ ಮಾಡ್ಕೊಂಡ್ ಬಂದಿದ್ರು. ಸೊ ಅವ್ರನ್ನ ನಿಮ್ಮ ಪ್ರಾಜೆಕ್ಟ್ಗೆ ತಗೋಬೇಕಾದಾಗ ಹೇಗೆ?
ಹ್ಮ್ ಹ್ಮ್ ಅದೇ ಹೇಳಿದ್ನಲ್ಲ, ಆ ಸ್ವಲ್ಪ ಬಿಗಿನಿಂಗು ಒಂಚೂರು ಕಷ್ಟ ಆಯ್ತು. ಕಷ್ಟ ಇನ್ the sense ಏನ್ ಗೊತ್ತಾ, ನಮ್ಮ ಸೀರಿಯಲ್ ಪ್ಯಾಟರ್ನೇ ಬೇರೆ, ಸಿನಿಮಾ ಪ್ಯಾಟರ್ನೇ ಬೇರೆ.
ಹಾ
ಅವರು ಸಿನಿಮಾದಲ್ಲೇ ದಿವ್ಸಕ್ಕೆ ಒಂದ್ ಸೀನ್ ಮಾಡೋರು, ಅಥವಾ ಕೆಲವೊಂದು ನಾಲ್ಕರಿಂದ ಐದು ಶಾರ್ಟ್ ಮಾಡೋರು.
ಹ್ಮ್ ಹ್ಮ್ ಹ್ಮ್
ನಾವಿಲ್ಲಿ ಐದರಿಂದ ಆರು ಸೀನ್ಗಳನ್ನ ಮಾಡ್ಬೇಕು, ರೆಸ್ಟ್ ಇರಲ್ಲ.
ಹ್ಮ್
ಸೊ it's okay, ಹೋಗ್ತಾ ಹೋಗ್ತಾ ಅವ್ರಿಗೆ ಅರ್ಥ ಆಯ್ತು ಸೀರಿಯಲ್ ಪ್ಯಾಟರ್ನ್ ಹಿಂಗೆ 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 ಅಂತ ಹೇಳ್ಕೊಟ್ಟಾಗ.
ಹ್ಮ್
ಅದಾದ್ಮೇಲೆ ನಮ್ದೇನ್ ಫಸ್ಟ್ ಅಲ್ಲ ಅವ್ರು ಮಾಡಿದ ಸೀರಿಯಲ್, ಮುಂಚೆ ಯಾವ್ದೋ ಒಂದು ಬೇರೆ ಚಾನಲ್ಗೆ ಮಾಡಿದ್ರು ಅನ್ಸುತ್ತೆ.
ಹ್ಮ್ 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 ಹ್ಮ್
ಸೊ ಅವ್ರಿಗೂ ಒಂಚೂರು ಇತ್ತು, ಅಂದ್ರೆ ಸೀರಿಯಲ್ ಅಂದ್ರೆ ಹಿಂಗೆ ಇರುತ್ತೆ ಹಿಂಗೆ ಅಂತ ಹೇಳ್ಬಿಟ್ಟು ಅವ್ರ ಮನಸ್ಥಿತಿಲಿ ನಾವ್ ಹೇಳೇ ಕಳಿಸ್ತೇವೆ, ಅಮ್ಮ ಸೀರಿಯಲ್, ಅಮ್ಮ ಸೀರಿಯಲ್, ಸೀರಿಯಲ್ ಪ್ಯಾಟರ್ನ್ ಬೇರೆ ಗೊತ್ತಲ್ಲ ಗೊತ್ತಲ್ಲ, ಹ್ಞೂ ಆಯ್ತಪ್ಪ ಆಯ್ತಪ್ಪ ಅಂತ ಹೇಳ್ಬಿಟ್ಟು.
ಹ್ಮ್
ಇಲ್ಲ, ತುಂಬಾ ಸಹಕಾರ ಕೊಟ್ರು. ಹೊಸಬ್ರು ಅನ್ನೋದು ಏನು ಇದು ಏನಿಲ್ಲ, ಅಂದ್ರೆ ಇವ್ರು ಹೊಸಬ್ರು ನಾನ್ ಯಾಕೆ ಮಾಡ್ಬೇಕು, ನಾನ್ ಸೀನಿಯರ್ ಆರ್ಟಿಸ್ಟ್ ಅನ್ನೋದು ಒಂಚೂರು ಇಲ್ಲ.
ಹ್ಮ್ ಹ್ಮ್
Director director, artist artist.
So ಈ ಪ್ರಾಜೆಕ್ಟ್ ಆಕ್ಚುಲಿ ಈ ಸೀರಿಯಲ್ ವುಮೆನ್ ಸೆಂಟ್ರಿಕ್. ಸೊ ಎಲ್ಲಾ ಕ್ಯಾರೆಕ್ಟರ್ಸ್ ಕೂಡ ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್, ವುಮೆನ್ ಕ್ಯಾರೆಕ್ಟರ್ ಎಲ್ಲ.
ಹೌದು. ಹ್ಮ್ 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 ಹ್ಮ್
ಸೊ ಈ ಕ್ಯಾರೆಕ್ಟರ್ ಎಲ್ಲ ಹೇಗ್ ಬರೆದ್ರಿ ಸರ್? ಅಂದ್ರೆ ಹೇಗೆ ಡಿಸೈಡ್ ಮಾಡ್ಕೊಂಡು ಈ?
ಈ ಕತೆ ಏನಿದೆ ಎಲ್ಲ ಚಾನಲ್ ಅವ್ರದ್ದೆ.
ಹ್ಮ್
ಸೊ ಕತೆ ಬೇರೆಯವ್ರದ್ದು, ಆಮೇಲೆ ಸ್ಕ್ರೀನ್ ಪ್ಲೇ ಬೇರೆಯವ್ರದ್ದು, ಆಮೇಲೆ ಏನು ರೈಟರ್ ಬೇರೆಯವರು.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಒಂದು ಪರಿಕಲ್ಪನೆ ಇರುತ್ತಲ್ಲ, ಒಬ್ಬ ರೈಟರ್ದು, ಒಬ್ಬ ಕತೆ ಕತೆ ಬರೆಯುವಂದಾಗಿ, ಕತೆಗಾರಂದಾಗಿರ್ಲಿ ಅಥವಾ ಡೈಲಾಗ್ ಬರೆಯೋದಲ್ಲ, ಅದನ್ನ ಹೊಂದಾಣಿಕೆಯಿಂದ ಅವ್ರ ಮನಸ್ಥಿತಿಗೆ ಹರ್ಟ್ ಆಗದಂಗೆ ಶೂಟ್ ಮಾಡ್ಕೊಡೋದು ಒಬ್ಬ ನಿರ್ದೇಶಕ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಸಿನಿಮಾ ತರ ಅಲ್ಲ, ಸೀರಿಯಲ್ ಅಂತಂದ್ರೆ ಬೇರೆ ಇರುತ್ತೆ, ಕತೆ ಬೇರೆ ಬರೀತಾರೆ, ಡೈಲಾಗ್ ಡೈಲಾಗ್ ಡೈರೆಕ್ಟರ್ ಬೇರೆ ಇರ್ತಾರೆ.
ಹಾ
ನಾವು episode director, main director Aru Jagadish sir ಇದ್ರು ಮುಂಚೆ, ಅದಾದ್ಮೇಲೆ ನಮ್ಮ ಮೈ ಮಹೇಶ್ ಸಾರಂಗ್ ಸರ್ ಇದ್ರು.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ನಾನು ನಾನು ಒಬ್ಬ ಅನ್ನೋ ತರದಲ್ಲಿ ಮೇನು ಯಾರು ಆರು ಜಗದೀಶ್ ಸರ್, ಅದಾದ್ಮೇಲೆ ಮಹೇಶ್ ಸಾರಂಗ್ ಸರ್, ಅದಾದ್ಮೇಲೆ ನಾ.
ನೀವು ಜಾಯಿನ್ ಆಗಿದ್ದು ಹೇಗೆ ಸರ್ ಈ ಪ್ರಾಜೆಕ್ಟ್ಗೆ?
ಯಾವುದು PUTTAKKANA ಮಕ್ಕಳನ್ನ, PUTTAKKANA ಮಕ್ಕಳು ನಾನು ಜಾಯಿನ್ ಆಗಿದ್ದು, ಒಬ್ರು ಹಿಂದಿ ಡೈರೆಕ್ಟರ್ ಒಬ್ರು ಇದ್ರು, ಅವರು ಬರೀ ಪ್ರೋಮೋ ಮಾತ್ರ ಡೈರೆಕ್ಷನ್ ಮಾಡ್ತಾ ಇದ್ರು.
ಹೌದು. ಹ್ಮ್
ಅದರಲ್ಲಿ ನಾಗಿನಿ ಟೂ ಅಂತ ನಾನು ಪ್ರಾಜೆಕ್ಟ್ ರಾಮ್ಜಿ ಸರ್ದು ನಾಗಿನಿ ಟೂ ಪ್ರಾಜೆಕ್ಟ್ ಬಂತು, ಹಿಂಗೆ ಬೇಕು ಅನ್ನೋದ್ರಲ್ಲಿ.
ಹ್ಮ್ ಹ್ಮ್
ಸೊ ಆಯ್ತು ಅಂತ ಹೇಳ್ಬಿಟ್ಟು ಹೋದೆ.
ಹೋದಾಗ ಅಲ್ಲಿ ಅವ್ರು ಹಿಂದಿ ಡೈರೆಕ್ಟರ್ ಅಲ್ವಾ, ಸೊ ನಾವು ಬೇಸಿಕಲಿ ಉತ್ತರ ಕರ್ನಾಟಕ ಆಗಿರೋದ್ರಿಂದ ನಮ್ಗೆ ಹಿಂದಿದೇನು ಆ ಇದು ಇರಲ್ಲ, ಸಮಸ್ಯೆ ಇರಲ್ಲ.
ಹ್ಮ್
ಸೊ ಹಂಗಾಗಿ ನಾನು ಅವ್ರಿಗೆ ಫೇವ್ರೇಟ್ ಆಗ್ಬಿಟ್ಟೆ. ನಾನು ಹೋಗಿದ್ದು ಪ್ರೋಮೋಗೆ ಅಂತಾನೆ, ಪ್ರೋಮೋ ಶೂಟ್ ಮಾಡಕ್ಕೆ ಅವ್ರಿಗೆ ಹೆಲ್ಪ್ ಆಗ್ಲಿ ಅನ್ನೋ ತರದಲ್ಲಿ ಹೋಗಿದ್ದೆ. ಸೊ ಅಲ್ಲಿ ನನ್ನ ವರ್ಕಿಂಗ್ ಸ್ಟೈಲ್ ನೋಡಿ, ಇದನ್ನ ಮಾಡಿ ಇದನ್ನ ನೋಡಿ ರಾಮ್ಜಿ ಸರ್ ಇಲ್ಲ ಇವರೇ ಕಂಟಿನ್ಯೂ ಮಾಡ್ಲಿ ಅನ್ನೋ ತರದಲ್ಲಿ ಆಯ್ತು.
ಹ್ಮ್
ಸೊ ಅಲ್ಲಿ ಏನ್ ಏನಕ್ಕೆ ಬ್ರೇಕಪ್ ಆಯ್ತು ಅಂತಂದ್ರೆ ಕೊರೋನಾ ಬಂತಲ್ಲ, ನಿಮ್ಗೆಲ್ಲ ಗೊತ್ತಿದ್ದಂಗೆ.
ಹೌದು.
ಸೊ ಟೂ ಟ್ವೆಂಟಿ ಟ್ವೆಂಟಿಲಿ ಕೊರೋನಾ ಇನ್ನೇನದು ಟೇಕ್ ಆಫ್ ಆಯ್ತು. ಒನ್ ಮಂತ್ ಒಂದು ಹದಿಮೂರು ಹದಿನಾಲ್ಕು ಎಪಿಸೋಡ್ ಏನೋ ಆಯ್ತು, ಕೊರೋನಾ ಶುರು ಆಯ್ತು. ಸೊ ನಾನು ಊರಿಗೆ ಹೊರಟೋದೆ.
ಹಾ.
ಸೊ ಆದ್ರೆ ಇಲ್ಲಿ ಕಂಟಿನ್ಯೂ ಮಾಡಿದ್ರು ಒಂದು ಒಂದು ಟೂ ಮಂತ್ಸ್ ಬಿಟ್ಟು ಅನ್ನೋ ತರದಲ್ಲಿ ರಾಮೋಜಿರಾವ್ ಫಿಲ್ಮ್ ಸಿಟಿ ಹೋಗಿ ಎಲ್ಲಾ ಸೀರಿಯಲ್ಗಳನ್ನು ಮಾಡ್ತಾ ಹೋದ್ರು. ನಮ್ಮ ಮನೇಲಿ ಬಿಡ್ಲಿಲ್ಲ.
ಹ್ಮ್
ಸೊ ಹಂಗಾಗಿ ಅಲ್ಲಿ ಬ್ರೇಕಪ್ ಆಯ್ತು. ಸೊ ಆಫ್ಟರ್ ಕೊರೋನಾ ಆದ್ಮೇಲೆ ನಾನು ಖಾಲಿ ಇದ್ದೆ. ಅಥವಾ ಇಲ್ಲಿ ಆ ಪ್ಲೇಸ್ ಯಾರೋ ಬಂದಿದ್ರು, ಇರ್ಲಿ ಬಿಡಿ ಮಾಡ್ಕೊಂಡು ಹೋಗ್ಲಿ ಅನ್ನೋ ತರದಲ್ಲಿ ಇದ್ದಾಗ ಅದೇ ಮೇನು ಯಾರು ನಮ್ಮ ಹಿಂದೆ ಡೈರೆಕ್ಟರ್ ಪ್ರೋಮೋ ಪುಟ್ಟಕ್ಕನ ಮಕ್ಕಳು ಮಾಡಕ್ಕೆ ಬಂದಿದ್ರು.
ಹ್ಮ್
ಸೊ ನನ್ನ ವರ್ಕಿಂಗ್ ಸ್ಟೈಲ್ ಅವ್ರಿಗೆ ಇಷ್ಟ ಆಗ್ಬಿಟ್ಟು ಅವರು ಹಿಂಗೆ ಆ, ಬರ್ತೀರಾ ಹಿಂಗೆ ಒಂದ್ ಪುಟ್ಟಕ್ಕನ ಮಕ್ಕಳು ಅಂತಿದ್ದು ಆಲ್ಮೋಸ್ಟ್ ಅವ್ರು ಬಂದು ಮಾಡ್ಕೊಡಿ ಅನ್ನೋದು ಹ್ಞೂ ಅಂತ ಹೇಳ್ಬಿಟ್ಟು ಬಂದ್ವಿ. ಅದನ್ನು ಮುಗಿಸಿದ್ವಿ. ಅದ ಆ ವರ್ಕಿಂಗ್ ಸ್ಟೈಲ್ ನೋಡ್ಬಿಟ್ಟು ಅರವಿಂದ್ ಜಗದೀಶ್ ಸರ್ಗೆ ತುಂಬಾ ಇಷ್ಟ ಆಗೋಡು.
ಹ್ಮ್
ಸೊ ಇಲ್ಲ ನೀನ್ ಇಲ್ಲೇ ಫಿಕ್ಸ್ ಆಗೋ, ಆ, ಮಾಡ್ಕೊಂಡು ಹೋಗೋಣ ಅನ್ನೋ ತರದೆಲ್ಲ ಆಗಿ ಸೊ ನಾನು ಪುಟ್ಟಕ್ಕನ ಮಕ್ಕಳ ಜರ್ನಿ ಹಂಗ್ ಶುರು ಆಯ್ತು.
ಹ್ಮ್ ಹ್ಮ್
ಸೊ ಬಿಗಿನಿಂಗ್ ಪ್ರೋಮೋದಿಂದ ವರ್ಕ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಅಲ್ಲಿಂದ ಒಂದು ಫೈವ್ ಫಿಫ್ಟಿ ಎಪಿಸೋಡ್ಸ್ ಅದಾದ್ಮೇಲೆ ನಂದು ಸೂರ್ಯವಂಶ ಜರ್ನಿ ಸ್ಟಾರ್ಟ್ ಆಯ್ತು.
ಹ್ಮ್ ಹೌದು ಸರ್, ಈ ಕ್ಯಾರೆಕ್ಟರ್ಸ್ ಇದೆಯಲ್ಲ, ಬಂಗಾರಮ್ಮ, ಪುಟ್ಟಕ್ಕ, ಸ್ನೇಹ, ಎಲ್ಲ ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್.
ಹ್ಮ್, ಹ್ಮ್, ಹೌದು.
ಸೊ ನೀವು ಅದು ಬ್ಯಾಲೆನ್ಸ್ ಮಾಡೋದಂದ್ರೆ ತುಂಬಾ ಕಷ್ಟ, ಮೂರ್ ಕ್ಯಾರೆಕ್ಟರ್ಸ್ ಬ್ಯಾಲೆನ್ಸ್ ಸೊ ಅದು ಎಷ್ಟು ಚಾಲೆಂಜಿಂಗ್ ಆಗಿತ್ತು ಸರ್?
ಹೌದು ಹೌದು ಹೌದು. ಏನಿಲ್ಲ, ಅವರು ಸೀನಿಯರ್ ಆರ್ಟಿಸ್ಟ್ಗಳೇ. ಈ ಬಂಗಾರಮ್ಮ ಆಗಿರ್ಲಿ ಅಥವಾ ಈ ಸ್ನೇಹ ಕ್ಯಾರೆಕ್ಟರ್ ಅವ್ರೇನು ಹೊಸಬ್ರೇನಲ್ಲ.
ಹ್ಮ್
ಸೊ ಆ ಕ್ಯಾರೆಕ್ಟರ್ ಹೊಸ ಹೊಸಬ್ರು ಇರ್ಬೋದು, ಆದ್ರೆ ಆಕ್ಟಿಂಗ್ ಬಗ್ಗೆ ಹೇಳ್ಕೊಡೋದಾಗ್ಲಿ ಒಂದು ಸ್ವಲ್ಪ ನಮ್ ಔಟ್ ಆಫ್ ಬಾಕ್ಸ್ ಅನ್ನೋ ಒಂದು ಬಾಕ್ಸ್ ಇರುತ್ತೆ ನಮ್ಗೆ ಅಂತ, ಒಂದ್ ಚೌಕಟ್ಟು ಇರುತ್ತೆ. ಆ ಚೌಕಟ್ಟು ಒಂಚೂರು ಆಚೆ ಈಚೆ ಹೋದಾಗ ನಾವು ತಿದ್ದುತ್ತೀವಿ, ಇಲ್ಲ ಅಂತಂದ್ರೆ ಅವ್ರ ಪಾಡಿಗೆ ಅವರು ಹೋಗ್ತಾ ಇರ್ತಾರೆ. ಏನಿಲ್ಲ, ಅವ್ರ ಫೇಸ್ ಅಲ್ಲಿ ಆ ಆಂಗ್ರಿ ಆಂಗ್ರಿ ವುಮೆನ್ ಅನ್ನೋದು ಕಾಣಿಸುತ್ತೆ ಬಂಗಾರಮ್ಮಂದು. ಆ ಅದು ಆ ಗತ್ತಾಗ್ಲಿ, ಡೈಲಾಗ್ ಡೆಲಿವರಿ ಆಗ್ಲಿ, ಅವ್ರ ಫೇಸ್ ಆಗ್ಲಿ, ಆಮೇಲೆ ಸ್ನೇಹದು ಅಷ್ಟೇ, ಅವರು ಹಂಗೆ ಅಲ್ವಾ, ಅವ್ರ ಮುಖ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್
ಅಂದ್ರೆ ಆ ಪ್ಲೇಸ್ಮೆಂಟ್ ಯಾಕೆ ಹಾಕಿದೀವಿ ಅಂತಂದ್ರೆ ಆ, ಆ ಕ್ಯಾರೆಕ್ಟರ್ ಅಲ್ಲಿ ಆ ಹೆಂಡತಿನ್ ಬಿಟ್ಟು ಅಂದ್ರೆ ಗಂಡನ್ ಬಿಟ್ಟು ಗಂಡನ್ ಬಿಟ್ಟು ಇನ್ the sense ಹೆಂಡತಿನ ಅವ್ನ್ ಬಿಟ್ಟಿರ್ತಾನೆ ಕತೆ ಪ್ರಕಾರ. ಸೊ ಮೂರ್ ಹೆಣ್ಮಕ್ಳನ್ನ ಒಬ್ಳು ಹೆಣ್ಮಗಳು ಯಾರ್ದು ಯಾವ್ದೇ ಒಂದು ಗಂಡಿನ ಆಸರೆ ಇಲ್ದೆ ಮೂರು ಜನ ಹೆಣ್ಮಕ್ಳನ್ನ ಅದನ್ನ ಹೋಟೆಲ್ ಇಟ್ಕೊಂಡು ಸಾವಿರಾರು ಜನ ಬರ್ತಾರೆ, ಸಾವಿರಾರು ಜನ ಹೋಗ್ತಾರೆ, ಒಬ್ರು ಚೆನ್ನಾಗಿರ್ತಾರೆ, ಒಬ್ಬೊಬ್ರು ದೃಷ್ಟಿ ಚೆನ್ನಾಗಿರಲ್ಲ.
ಹ್ಮ್ ಹ್ಮ್
ಸೊ ಹಂಗಾಗಿ ಹಂಗೆ ಆ ಒಂದು ಗಂಡಿನ ಸಹಾಯ ಇಲ್ಲದೆ ಅವರು ಜೀವನ ನಡೆಸ್ತಿರ್ಬೇಕಾದ್ರೆ ಯಾವ್ದಾದ್ರು ಒಂದು ಕ್ಯಾರೆಕ್ಟರ್ ಸ್ಟ್ರಾಂಗ್ ಆಗ್ಲೇಬೇಕು.
ಹ್ಮ್
ಮನೇಲಿ ಯಾರಾದ್ರೂ ಒಬ್ರು ಇರ್ತಾರೆ ನೋಡಿ, ಯಾರೋ ಯಾರೊಬ್ರು ವೀಕ್ ಇದ್ರೆ ಯಾರೊಬ್ರು ಸ್ಟ್ರಾಂಗ್ ಇರಲೇಬೇಕು ಇಡೀ ಮನೆಗೆ ಒಂದ್ ತೂಗ್ಬೇಕು ಅಂದ್ರೆ.
ಹೌದು.
ಆ ಕ್ಯಾ- ಆ ತರದಲ್ಲಿ ಬಂದಾಗ ಸ್ನೇಹನ್ ಕ್ಯಾರೆಕ್ಟರ್ ಅದು ರೆಬಲ್ ಬೇಕೇ ಬೇಕನ್ನಿಸ್ತು.
ಹ್ಮ್ ಹ್ಮ್.
ಈಗ ಪುಟ್ಟಕ ಸಾಫ್ಟ್, ಸಹನಾ ಸಾಫ್ಟ್, ಅವಳು ಇನ್ನೊಬ್ಳು ಚಿಕ್ಕವಳು ಆ ಸುಮಾ ಕ್ಯಾರೆಕ್ಟರ್ ಮಾಡ್ತಾರಲ್ಲ, ಅದು ಬಬ್ಲಿ ಬಬ್ಲಿ ಟೈಪ್. ಒಬ್ರು ಯಾರಾದ್ರೂ ಒಬ್ರು ಸ್ಟ್ರಾಂಗ್ ಬೇಕಲ್ಲ.
ಹ್ಮ್ ಹ್ಮ್
ಸೊ ಹಂಗಾಗಿ ಆ ಕ್ಯಾರೆಕ್ಟರ್ಗೆ ಅವ್ರು ಫಿಕ್ಸ್ ಅನ್ನೋ ತರದಲ್ಲಿ ಆಗಿ ಆರೋ ಜಗದೀಶ್ ಸರ್ ಅವ್ರು ಫಿಕ್ಸ್ ಮಾಡಿ ಇದನ್ನ ಮಾಡಿದ್ರು.
ಸರ್, ನೀವು ಹಳ್ಳಿ ವಾತಾವರಣ ಸೃಷ್ಟಿ ಮಾಡ್ಬೇಕಾಗತ್ತೆ ಈ ಸೀರಿಯಲ್ಗೋಸ್ಕರ.
ಹ್ಮ್ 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 ಹ್ಮ್
ಸೊ ಅದೆಷ್ಟು ಕಷ್ಟ ಆಗಿತ್ತು ಸರ್? ಆ ಸೆಟ್ ಇರ್ಬೋದು, ಆ ಲೊಕೇಶನ್.
ಈಗ ಸೆಟ್ ಒಂದು ಇಮ್ಯಾಜಿನೇಷನ್, ಅದು ಚಾನಲ್ ಅವ್ರದ್ದೇ, ಹೀಗೆ ಬೇಕು, ಹೀಗೆ ರೋಡ್ ಬೇಕು.
ಹಾ.
ಅದು ಆಕ್ಚುಲಿ ನಮ್ಮ ಇದಿದ್ದಾಗ ನಾವೆಲ್ಲ ಮಾಡ್ಕೊಂಡಿದ್ದದು.
ಹ್ಮ್ ಹ್ಮ್
ನೀವೇನೀಗ ಪುಟಕ PUTTAKKANA MAKKALU ಸೀರಿಯಲ್ ನೋಡ್ತಿರಲ್ಲ, ಅದು ಸ್ಟುಡಿಯೋ.
ಹ್ಮ್
ಅದನ್ನ ರೋಡ್ ಬೇಕು, ರೋಡ್ಗೆ ರೋಡ್ ಮಧ್ಯದಲ್ಲಿ ಮುಂಚೆ ಅವಳು ಒಂದು ಗಾಡಿಯಲ್ಲಿ ಇದನ್ ಮಾಡ್ತಾಳೆ, ಏನು ಆ ತಿಂಡಿ ಊಟ ಎಲ್ಲ ಕೊಟ್ಕೊಂಡು ಇದನ್ನೆಲ್ಲ ಮಾಡ್ತಾಳೆ.
ಹ್ಮ್
ಒಂಚೂರು ಎಕನಾಮಿಕಲಿ ಅವಳು ಸ್ಟ್ರಾಂಗ್ ಆಗ್ತಾ ಹೋದಾಗ, ಆರ್ಥಿಕವಾಗಿ ಅವಳು ಬಲಿಷ್ಠ ಆದಾಗ ಅಲ್ಲೇ ಮನೆ ಪಕ್ಕನೆ ಮನೆ ಪಕ್ಕನೆ ಒಂಥರ ಮೆಸ್ ತರ ಮಾಡ್ಕೊಂಡು ಇದನ್ ಮಾಡ್ಕೊಂಡು ಅವಳು ಜೀವನ ಮಾಡ್ತಾರೆ.
ಹ್ಮ್
ಸೊ ಅದೆಲ್ಲ ನಾವು ನಮ್ಮ ಕರಿ ಪರಿಕಲ್ಪನೆ ಅದು.
ಹ್ಮ್ ಹ್ಮ್
ಒಬ್ಬ ನಿರ್ದೇಶಕರಾಗಿರ್ಬೋದು, ಒಬ್ಬರು ಚಾನಲ್ ಇಂದ ಹೇಳ್ಬಿಟ್ಟು ಎಲ್ರದೊಂದು ಪರಿಕಲ್ಪನೆ ಅದು. ಇದು ಹಿಂಗೆ ಬೇಕು, ರೋಡ್ ರೋಡ್ ಎದುರುಗಡೆನೆ ಮನೆ, ಮನೆ ಪಕ್ಕದಲ್ಲೇ ಮೆಸ್ಸು.
ಹ್ಮ್
ಸೊ ಹೋಗೋರ್ಗು ಬರೋರ್ಗು, ಅಥವಾ ಬಸ್ ಸ್ಟ್ಯಾಂಡ್ ಇಂದ ಬರೋರ್ಗು, ಅಥವಾ ಇಲ್ಲಿ ಊರಿಂದ ಎಲ್ಲರಿಗೂ ಹೋಗೋರ್ಗು, ಸೊ ಅದು ಹತ್ರ ಆಗ್ಲಿ ಅನ್ನೋದಕ್ಕೆ ಅದೊಂದು ನಾವು ಮಾಡ್ಕೊಂಡಿದ್ದದು
ಹ್ಮ್. ಹೌದು ಹೌದು ಸರ್, ಈ ಸೀರಿಯಲ್ ಆಕ್ಚುಲ್ ಆಗಿ ಕನ್ನಡ ಟೆಲಿವಿಷನ್ಲಿ ಹೈಯೆಸ್ಟ್ ಟಿ ಆರ್ ಪಿ ಸಿಗುತ್ತೆ.
ಆತರ.
ಸೊ
ಹೌದು, ಇವಾಗ್ಲೂ ಇವಾಗ್ಲೂ ಇದೆ ಅದು. ಮಧ್ಯದಲ್ಲಿ ಒಂದು ಬೇರೆ ಸೀರಿಯಲ್ ಬಂದಾಗ ZEE KANNADA ದಲ್ಲಿ ಸತತವಾಗಿ ಎರಡು ವರ್ಷ ಟಾಪ್ ಟಿ ಆರ್ ಪಿಲೇ ಹೋಗಿದ್ದು PUTTAKKANA MAKKALU.
ಹ್ಮ್
ಎಲ್ಲ ನಮ್ಮೆಲ್ಲ it's it was amazing history ಅದು.
hmm
ಆಕ್ಚುಲಿ ಹೇಳ್ಬೇಕಂದ್ರೆ ಎರಡು ವರ್ಷ ಮಧ್ಯ ಮಧ್ಯದಲ್ಲಿ ಹೊಸ ಸೀರಿಯಲ್ಗಳು ಬಂದು, ಇಲ್ಲ ಅಂತಲ್ಲ, ಆದ್ರೂ ಈ ಕತೆ, ಆ ಎಮೋಷನ್, ಆ ಇದು ಎಲ್ಲ ಒಂದು ಡ್ರಾಮ್ಯಾಟಿಕ್ ಏನಿದೆಯಲ್ಲ, ತುಂಬಾ ಹೇಳಿ ನಾವು ನಮ್ಮ ಮನೆ ಕತೆನ ನೋಡ್ತಾ ಇದ್ವೇನೋ ಅನ್ನೋ ರೇಂಜ್ಗೆ ಅದು.
ಹ್ಮ್ ಹ್ಮ್ ಹ್ಮ್
ಆ ಅಂದ್ರೆ ಈಗ ಈ ಸಮಾಜದಲ್ಲಿ ನೋಡಿ, ಏನೋ ಒಂದು ಕಿರಿಕಾಗೋ ಏನೋ ಒಂದು ಅಥವಾ ಇರ್ತಾರೆ ಗಂಡನ್ ಬಿಟ್ಟು, ಅಂದ್ರೆ ಇನ್ the sense ಅದನ್ನ ಹೇಳ್ಬಾರ್ದು. ಈಗ ಗಂಡನ ಆಸರೆ ಇಲ್ಲದೆ, ಒಂದು ಗಂಡಸಿನ ಆಸರೆ ಇಲ್ಲದೆ ಬದುಕೋರು ತುಂಬಾ ಜನ ಇದ್ದಾರೆ.
ಹ್ಮ್ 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 ಹ್ಮ್
ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ, ಗಂಡ ಇದ್ರು ಅವ್ನು ದುಡಿತಾ ಇರಲ್ಲ, ಏನೋ ಕುಡಿತಾ ಇರ್ತಾನೆ, ಏನೋ ಚಟಕ್ ಬಿದ್ದಿರ್ತಾನೆ ಅಥವಾ ಬಿಟ್ಟು ಹೋಗಿರ್ತಾನೆ ಅನ್ನೋ ಅನ್ನೋ ತರದಲ್ಲಿ ಇದ್ದಾಗ, ಸೊ ಆ ತರ ಹೆಣ್ಮಕ್ಳು ತುಂಬಾ ಜನ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಬ್ರು ಹೇಳ್ಕೊತಾರೆ, ಕೆಲವೊಬ್ರು ಹೇಳ್ಕೊಳಲ್ಲ. ಸೊ ಹಂಗಾಗಿ ಅದು ನಮ್ಮನೆ ಕತೆ ಏನೋ, ಈ ಪಕ್ಕದ ಮನೇಲಿ ಇದು ನಡೆದಿತ್ತು ಅನ್ನೋ ತರದಲ್ಲಿ ಅವಳ ಕತೆ ಇದ್ದಂಗೆ ಐತಲ್ಲ, ಗಂಡನ ಆಶ್ರಯ ಇಲ್ಲದೆ ಸಾಕಿದ್ಲಲ್ಲ ನೋಡು ಮಕ್ಕಳು, ಏನೋ ಒಬ್ರು ನಾವು ಕೇಳಿರ್ತೀವಲ್ಲ, ಯಾರೋ ಒಬ್ರು ಈಗ ಆ ಏನೋ ಪೊಲೀಸ್ ಆಗ್ತಾರೆ, ಡಾಕ್ಟರ್ ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಹೌದು.
ಹಾಕಿ ಈಗ ಮೊನ್ನೆ ನಮ್ಮ ಬಾಗಲಕೋಟೆ ಸೈಡ್ ಹುಡುಗಿ, ರೈತರ ಮಗಳವಳು ಅಲ್ವಾ, ಇಡೀ ಕರ್ನಾಟಕಕ್ಕೆ ಟಾಪರ್ ಅವಳು ಅಲ್ವಾ.
ಹ್ಮ್ ಹೌದು
ಸೊ ಇದನ್ನ ನೋಡಿದಾಗ ಈಗ ನೋಡಿ, ನಮ್ಮ ಆ ಕತೆಲ್ಲ ಹಾಗೆ ತಗೊಂಡಿದೀವಿ.
ಹೌದು
ಎಲ್ಲಾ ಮಕ್ಕಳು, ಅವಳು ಇಬ್ರು ಮಕ್ಕಳು ಟಾಪರ್.
ಹೌದು
ನಮ್ ಪ್ರೋಮೋ ಬರೋದೇ ಅದು, ಅವ್ರು ಗೆದ್ಕೊಂಡ್ಬಿಟ್ಟು ಅವ್ರಿಗೆ ಮೆಡಲ್ ಹಾಕ್ತಾರೆ. ಸೊ ಅದು ಇದು ನಮ್ ಕತೆನೆ ಅನ್ನೋ ತರದಲ್ಲಿ ಇದ್ದಾಗ ಸೊ ಜನ ಅದನ್ನ ತಗೋತಾ ಹೋದ್ರು.
ಹ್ಮ್
ಸೊ ಅದು ಹಂಗಾಗಿ ಅದು ಟಾಪ್ ಅಲ್ಲೇ ನಿಂತ್ಕೋತು.
ಹ್ಮ್ ನಿಮ್ಗೆ ಏನ್ ಅನ್ಸುತ್ತೆ ಸರ್, ನಿಮ್ ಫೀಲಿಂಗ್ ಹೇಗಿತ್ತು ಹೈಯೆಸ್ಟ್ ಟಿ ಆರ್ ಪಿ ಬಂದಿದೆ ಅಂದಿದ ತಕ್ಷಣ?
ಆ was good was good. ನಾವು ಸೆಲೆಬ್ರೇಟ್ ಮಾಡಿದ್ವಿ. ಯಾಕಂದ್ರೆ ಅದು ನಮ್ಮ ಸೌತ್ ಇಂಡಿಯಾ ಕನ್ನಡ ಏನು ಮೀಡಿಯಾದಲ್ಲಿ ಅದು ಥರ್ಟೀನ್ ಪಾಯಿಂಟ್ ಸೆವೆನ್ ಫೈವ್ ಸರಿನಾ, ಅದು highest T R P.
ಹ್ಮ್ ಹ್ಮ್ ಹ್ಮ್
Double digit cross ಮಾಡಿದ್ದು ಫಸ್ಟ್, ಅಂದ್ರೆ ಥರ್ಟೀನ್ ಲೆವೆನ್ ಟ್ವೆಲ್ವ್ ಹಿಂಗೆಲ್ಲ ಬಂದಿದ್ದು ಇದಾವೇನೋ, ಅದು thirteen point seven five exactly ಗೊತ್ತಿಲ್ಲ, ಆದ್ರೆ ಥರ್ಟೀನ್ ಮೇಲ್ ಕ್ರಾಸ್ ಆಗಿದ್ದು PUTTAKKANA MAKKALU.
ಹ್ಮ್ ಹಾ ಹ್ಮ್ ಹ್ಮ್.
ತುಂಬಾ ಖುಷಿ ಪಟ್ರು ಎಲ್ರು. So it was huge celebration, ತುಂಬಾ ಖುಷಿ ಆಯ್ತು.